ಮರಳಿ ಗ್ರಾಮ ಪಂಚಾಯತ್ ಉಪಚುನಾವಣೆ ನಾಲ್ಕು ಪ್ರಗತಿನಗರ ವಿರೂಪಾಕ್ಷಪ್ಪ ವೀರಭದ್ರಪ್ಪ ಹೇಮಗುಡ್ಡ ಪ್ರಚಂಡ ಗೆಲುವು. ಗಂಗಾವತಿ ಗ್ರಾಮ ಪಂಚಾಯತ್ ಉಪಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮರಳಿ ನಾಲ್ಕು ಪ್ರಗತಿ ನಗರ ಫಲಿತಾಂಶ ಹೊರಬಂದಿದ್ದು, ವಿರೂಪಾಕ್ಷಪ್ಪ ವೀರಭದ್ರಪ್ಪ ಹೇಮಗುಡ್ಡ ನೂರ ನಲವತ್ತೊಂದು ಮತಗಳ ಅಂತರದಿಂದ ಪ್ರಚಂಡ ಗೆಲುವು ಸಾಧಿಸಿದ್ದಾರೆ. ಕಳೆದ ಇಪ್ಪತ್ಮೂರರಂದು ಶನಿವಾರದಂದು ನಡೆದ ಮರಳಿ ಗ್ರಾಮ ಪಂಚಾಯಿತಿಯ ನಾಲ್ಕು ಪ್ರಗತಿ ನಗರದ ಉಪಚುನಾವಣೆಯಲ್ಲಿ ಕಾಶಿಂ ಸಾಬ್ ಎಂಬುವವರ ವಿರುದ್ಧ ಸ್ಪರ್ಧಿಸಿದ ವಿರೂಪಾಕ್ಷಪ್ಪ ವೀರಭದ್ರಪ್ಪ ಹೇಮಗುಡ್ಡ ಅವರು ಮಂಗಳವಾರದಂದು ತಹಶೀಲ್ದಾರ್ ಕಚೇರಿ ಆವರಣದಲ್ಲಿ ಜರುಗಿದ ಮತ ಎಣಿಕೆಯಲ್ಲಿ ಉಪ ತಹಶೀಲ್ದಾರ್ ವಿರೂಪಾಕ್ಷಪ್ಪ ವೀರಭದ್ರಪ್ಪ ಹೇಮಗುಡ್ಡ ಅವರಿಗೆ ಪ್ರಮಾಣ ಪತ್ರ ನೀಡುವುದರ ಮೂಲಕ ಅಧಿಕೃತವಾಗಿ ಜಯಶಾಲಿಯನ್ನು ಘೋಷಿಸಿದ್ದಾರೆ. ಬಳಿಕ ಮಾತನಾಡಿದ ಅವರು, ಮರಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಉಪಚುನಾವಣೆ ಪ್ರಗತಿನಗರ ನಾಲ್ಕು ಚುನಾವಣೆಗೆ ಸಂಬಂಧಿಸಿದಂತೆ ಒಟ್ಟು ಐನೂರ ಇಪ್ಪತ್ತೈದು ಮತಗಳು ಚಲಾವಣೆಗೊಂಡಿದ್ದು, ಹದಿನೆಂಟು ಮತಗಳು ಕುಲಗಟ್ಟಿವೆ. ಅದರಲ್ಲಿ ವಿರೂಪಾಕ್ಷಪ್ಪ ವೀರಭದ್ರಪ್ಪ ಮುನ್ನೂರ ಇಪ್ಪತ್ನಾಲ್ಕು ಮತಗಳನ್ನು ಪಡೆದುಕೊಂಡರೆ, ಪ್ರತಿಸ್ಪರ್ಧಿ ಕಾಸಿಂ ಸಾಬ್ ಅವರು ಒಂದು ನೂರ ಎಂಬತ್ಮೂರು ಮತಗಳನ್ನು ಪಡೆದುಕೊಂಡು ಪರಾಭವಗೊಂಡಿದ್ದಾರೆ. ಒಟ್ಟು ನೂರ ನಲವತ್ತೊಂದು ಮತಗಳ ಅಂತರದಿಂದ ವಿರೂಪಾಕ್ಷಪ್ಪ ವೀರಭದ್ರಪ್ಪ ಹೇಮಗುಡ್ಡ ಅವರು ಗೆಲುವು ಸಾಧಿಸಿದ್ದಾರೆ ಎಂದು ವಿವರಿಸಿದರು. ವಿಜಯೋತ್ಸವ ಈ ಸಂದರ್ಭದಲ್ಲಿ ವಿರೂಪಾಕ್ಷಪ್ಪ ಹೇಮಗುಡ್ಡ ಬೆಂಬಲಿಗರು, ಹಿತೈಷಿಗಳು, ಗೆಳೆಯರು ತಹಶೀಲ್ದಾರ್ ಕಚೇರಿಯ ಮುಂಭಾಗ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಗೆಲುವು ಸಾಧಿಸಿದ ವಿರೂಪಾಕ್ಷಪ್ಪ ಹೇಮಗುಡ್ಡ ಅವರ ಪುತ್ರ ನಾಗರಾಜ್ ಹೇಮಗುಡ್ಡ ಮಾತನಾಡಿ, ಪ್ರಗತಿ ನಗರದ ಸರ್ವ ಜನಾಂಗದವರು ಪ್ರೀತಿ ವಿಶ್ವಾಸದ ಮೂಲಕ ಅತ್ಯಂತ ಅಭಿಮಾನವನ್ನ ಹೊಂದಿ ತಂದೆಯವರು ಗೆಲುವಿಗೆ ಸಹಕಾರಿಯಾಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ಪ್ರಗತಿ ನಗರದ ಸರ್ವತೋಮುಖ ಅಭಿವೃದ್ಧಿಗೆ ಅತ್ಯಂತ ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸುವ ಅವಕಾಶ ಕಲ್ಪಿಸಿದ ಮತದಾರ ಬಾಂಧವರಿಗೆ ತುಂಬು ಹೃದಯದ ಅಭಿನಂದನೆಗಳು. ಇಲ್ಲಿ ಯಾವುದೇ ಪಕ್ಷ ಭೇದ ಭಾವ ಇಲ್ಲದೆ ಎಲ್ಲಾ ಮತದಾರರ ಶ್ರಮ ಗೆಲುವಿಗೆ ಸಹಕಾರಿಯಾಗಿದೆ ಎಂದು ಹೇಳಿದರು. ಬಳಿಕ ಜಯಶಾಲಿ ಅಭ್ಯರ್ಥಿ ವಿರೂಪಾಕ್ಷಪ್ಪ ಹೇಮಗುಡ್ಡ ಅವರು ಶ್ರೀ ಸಾಯಿಬಾಬಾ ದೇವಸ್ಥಾನ, ಗ್ರಾಮ ದೇವತೆ ಶ್ರೀ ದುರ್ಗಾ ಪರಮೇಶ್ವರಿ, ಶ್ರೀ ಚನ್ನಬಸವ ಸ್ವಾಮಿ ಮಂದಿರ ಸೇರಿದಂತೆ ಮಾಜಿ ಶಾಸಕ ಎಚ್ ಎಸ್ ಮುರಳೀಧರ ಅವರ ನಿವಾಸಕ್ಕೆ ತೆರಳಿ ಕೃತಜ್ಞತೆಯನ್ನ ಸಮರ್ಪಿಸಿದರು. ಬಳಿಕ ಪ್ರಗತಿನಗರ ಗ್ರಾಮದ ಜನರು ವಿಜಯೋತ್ಸವ ಆಚರಿಸಿ ಮಠ ಮಂದಿರಗಳಿಗೆ ತೆರಳಿ ವಿಶೇಷ ಪೂಜೆ ನಡೆಸಿದರು.
ಆ, ಈ ತಿಂಗಳು ನಡೆದಂತಹ ನಾಲ್ಕು ಮರಳಿ ಕ್ಷೇತ್ರದಿಂದ, ಆ, ಒಂಬತ್ತು ಪ್ರಗತಿ ನಗರ ಆ, ಕ್ಷೇತ್ರದಿಂದ ಒಟ್ಟು ಐನೂರ ಇಪ್ಪತ್ತೈದು ಮತಗಳು ಚಲಾವಣೆಯಾಗಿದ್ವು. ಅದರಲ್ಲಿ ಹದಿನೆಂಟು ಕುಲಮತಗಳ ಕುಲಗೆಟ್ಟ ಮತಗಳಿದ್ವು. ನೂರ ಎಂಬತ್ತ್ಮೂರು ಕಾಸಿಂ ಸಾಬ್ ಅವರಿಗೆ ಮತಗಳು ಲಭಿಸಿವೆ ಮತ್ತು ಮುನ್ನೂರ ಇಪ್ಪತ್ತ್ನಾಲ್ಕು ಮತಗಳು ವಿರೂಪಾಕ್ಷಪ್ಪ ವೀರಭದ್ರಪ್ಪ ಹೇಮಗುಡ್ಡ ಅವರಿಗೆ ಲಭಿಸಿವೆ. ಹೀಗಾಗಿ ಆ, ವಿರೂಪಾಕ್ಷಪ್ಪ ವೀರಭದ್ರಪ್ಪ ಹೇಮಗುಡ್ಡ ಇವರನ್ನು ವಿಜೇತ ಅಭ್ಯರ್ಥಿ ಎಂದು ಘೋಷಿಸಲಾಗಿದೆ. ಒಟ್ಟು ಅಂತರ ನೂರ ನಲವತ್ತ ಒಂದು ಅಂತರದಿಂದ ಅವರು ಜಯಗಳಿಸಿದ್ದಾರೆ. ಧನ್ಯವಾದಗಳು.
ಪ್ರಗತಿನಗರ ಗ್ರಾಮದ ಎಲ್ಲ ಗ್ರಾಮಸ್ಥರು ಕೂಡ ಅನಂತ ಅನಂತ ಧನ್ಯವಾದಗಳು. ನಾಲ್ಕನೇ ವಾರ್ಡಿನ ಇವತ್ತಿನ ಉಪಚುನಾವಣೆಯಲ್ಲಿ ನಮ್ಮ ತಂದೆಯವರನ್ನ ಅಭೂತಪೂರ್ವವಾಗಿ ಎಲ್ಲ ಗ್ರಾಮಸ್ಥರು ಪಕ್ಷಾತೀತವಾಗಿ ಬೆಂಬಲಿಸಿದ್ದಾರೆ. ಆ ಕಾರಣಕ್ಕಾಗಿ ಇವತ್ತು ನೂರ ನಲವತ್ತೊಂದು ಮತಗಳ ಅಂತರದಲ್ಲಿ ಭರ್ಜರಿಯಾಗಿ ಗಳಿಸಿ ಜಯಗಳಿಸಿದ್ವಿ. ಇದಕ್ಕೆಲ್ಲ ಗ್ರಾಮದ ಎಲ್ಲ ಹಿರಿಯರು, ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು, ಆಮೇಲೆ ಗ್ರಾಮದ ಪ್ರತಿಯೊಂದು ಅಂದ್ರೆ ಎಲ್ಲ ಸಮುದಾಯದ ಜನರು ಕೂಡ ನಮ್ಮ ಕೈ ಹಿಡಿದಾರೆ. ಆ ಕಾರಣಕ್ಕಾಗಿ ಇವತ್ತು ಈ ಗೆಲುವು ಎಲ್ಲ ಪ್ರಗತಿನ ಗ್ರಾಮದ ಎಲ್ಲ ಸಮುದಾಯದ ಜನರಿಗೆ ಮತ್ತು ಎಲ್ಲ ಗ್ರಾಮಸ್ಥರಿಗೆ ಕೂಡ ಅರ್ಪಣೆ ಅರ್ಪಣೆ ಮಾಡ್ತೀವಿ. ಗ್ರಾ ಇಂದಿನಿಂದ ಹೊತ್ತು ಏನಂದ್ರೆ ಒಂದು ಅಭಿವೃದ್ಧಿ ಅಭಿವೃದ್ಧಿಯ ದಿಕ್ಸೂಚಿ ಪ್ರಾರಂಭ ಆಗುತ್ತೆ. ಗ್ರಾಮದಲ್ಲಿ ಇವತ್ತೇನು ಮಾತು ಕೊಟ್ಟಿದ್ವಿ, ಆ ಮಾತಿನ ಪ್ರಕಾರ ನಾವು ನಡೆದೇ ನಡಿತೀವಿ. ಗ್ರಾಮದವ್ರಿಗೆ ಅಂದ್ರೆ ಇವತ್ತು ಪಕ್ಷಾತೀತವಾಗಿ ಎಲ್ಲರೂ ಬೆಂಬಲಿಸಿದರೆ, ಯಾವ ಪಕ್ಷ ಇಲ್ಲ, ಎಲ್ಲ ಪಕ್ಷಾತೀತವಾಗಿ ಎಲ್ಲ ಪಕ್ಷದವರು ಕೂಡ ಬೆಂಬಲಿಸಿದರೆ, ಅವರು ಎಲ್ಲರೂ ಕೂಡ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಬೆಂಬಲಿಸಿದಂತ ಎಲ್ಲ ಜನರು ಕೂಡ ಮತ್ತು ಎಲ್ಲ ಹಿರಿಯರಿಗೂ ಎಲ್ಲ ಗ್ರಾಮಸ್ಥರು ಕೂಡ ಅನಂತ ಅನಂತ ಧನ್ಯವಾದಗಳು.
ನಾ ಮೊನ್ನೆ ನಡೆದಂಥ ಮರಳಿ ಗ್ರಾಮ ಪಂಚಾಯಿತಿಯ ಪ್ರಗತಿ ನಗರದ ಉಪಚುನಾವಣೆಯಲ್ಲಿ ನಮ್ಮ ಮಾವನರಾದ ವಿರೂಪಾಕ್ಷಪ್ಪ ಹೇಮಗುಡ್ಡ ಅವರು ಇಂದು ವಿಜಯಶಾಲಿ ಆಗಿದ್ದಾರೆ. ಅವರಿಗೆ ಎಲ್ಲರ ಒಂದು ಗ್ರಾಮಸ್ಥರ ಪರವಾಗಿ, ಹಿರಿಯರ ಪರವಾಗಿ, ಯುವಕರ ಪರವಾಗಿ, ಗ್ರಾಮ ಪಂಚಾಯಿತಿಯ ಸದಸ್ಯರು ಮತ್ತು ಎಲ್ಲರ ಒಂದು ಸಮ್ಮುಖದಲ್ಲಿ ವಿಜಯಶಾಲಿ ಮಾಡಿದ್ದಾರೆ. ನಿಜವಾಗ್ಲೂ ಅವರು ಮುಂದಿನ ದಿನಗಳಲ್ಲಿ ನಿಮಗೆಲ್ಲ ಒಳ್ಳೆಯ ಕಾರ್ಯವನ್ನು ಮಾಡಲಿದ್ದಾರೆ. ನಿಮ್ಮ ಇದೇ ಸಹಕಾರ ಮತ್ತು ಅಭಿಮಾನ ಹೀಗೆ ಇರಲಿ. ಮುಂದಿನ ದಿನಗಳಲ್ಲಿ ಎಲ್ಲರೂ ಒಗ್ಗಟ್ಟಿನಿಂದ ಚುನಾವಣೆಗಳನ್ನು ಮಾಡೋಣ ಅಂತ ಹೇಳ್ತಾ, ಮತ್ತು ಇವತ್ತೇನು ಎಲ್ಲರ ಒಂದು ಪ್ರಗತಿ ನಗರದ ಎಲ್ಲ ಮಹಿಳೆಯರು, ಯುವಕರು ಮತ್ತು ಹಿರಿಯರು, ಎಲ್ಲ ಗ್ರಾಮ ಪಂಚಾಯಿತಿಯ ಸದಸ್ಯರು ಮತ್ತು ಎಲ್ಲ ಗ್ರಾಮದ ಹಿರಿಯರು ವಿಜಯಶಾಲಿ ಮಾಡಿದ್ದಾರೆ. ಅವರಿಗೆ ಮತ್ತೊಮ್ಮೆ ಹೃದಯಪೂರ್ವಕ ಅಭಿನಂದನೆ ಹೇಳುತ್ತಾ ನನ್ನ ಎರಡು ಮಾತು.
ಹೇಳ್ಬೇಕಪ್ಪ ಅಂದ್ರ ಇವತ್ತು ಗ್ರಾಮ ಪಂಚಾಯತಿ ನಮ್ಮ ಗ್ರಾಮದ ಹಿರಿಯರು ಹಾಗೂ ನಮ್ಮ ಯುವಕರು ಸೇರಿ ನಮ್ಮ ಎಲ್ಲಾ ನಮ್ಮ ಕುಟುಂಬ ಸಹಿತ ಕೂಡ ಅಂತ ನಾವು ಹೇಳಕ್ ಇಚ್ಛಿಸ್ಪಡ್ತೀವಿ. ಯಾಕಪ್ಪ ಅಂದ್ರೆ ಇವತ್ತು ನಮ್ಮ ಗ್ರಾಮದಾಗ ಇವತ್ತು ಹಬ್ಬ ವಾತಾವರಣ ಆಗೈತಿ. ಯಾಕಂದ್ರ ಒಬ್ಬ ಅಭ್ಯರ್ಥಿ ಆಗಿರುವಂತ ನಮ್ಮ ನಮ್ಮ ವಿರೂಪಾಕ್ಷ ಗೌಡ್ರು ಇವತ್ತು ನಾವು ಎಲ್ಲಾ ಸಮಾಜ ಸೇರಿ ಇವತ್ತು ಪಕ್ಷ ಭೇದ ಬಿಟ್ಟು ಇವತ್ತು ವಿನ್ ಮಾಡಿದ್ವಿ. ಹಂಗಾಗಿ ನಾವು ಇವ ಎಲ್ಲಾ ಈ ಬರಂತ ಮುಂದಿನ ಐದು ವರ್ಷದಲ್ಲಿ ನಾವು ಸತತ ಇದೇ ಒಗ್ಗಟ್ಟಿನಿಂದ ಇದ್ದು.
ಏನಂದ್ರೆ ಅತಿ ಬಹುಮತದಿಂದ ಗೆದ್ದು ತರ್ತೀವಂತ ಮಾತು ಕೊಟ್ಟಿದ್ದೇವೆ, ಅದನ್ನ ಇವತ್ತು ನೆರವೇರಿಸುತ್ತೇವೆ.